ಹಾಯ್ ಫ್ರೆಂಡ್ಸ್, ನಾನು Vanitha Nadig, Nadig ಕಿಚನ್ಸ್ಗೆ ಸ್ವಾಗತ. ನಾವಿವತ್ತು ಕೋಕಂ ಕಡಿ ಅಥವಾ ಅಮ್ಸೋಲ್ ಕಡಿ ಇದನ್ನು ಹೇಗೆ ಮಾಡೋದು ಅಂಥೇಳಿ ತಿಳ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕೋಕಂ ಸಿಪ್ಪೆ ರಸ, ಕೊಬ್ಬರಿ ತುರಿ, ಮೆಣಸಿನಕಾಳು, ಜೀರಿಗೆ, ಒಣಮೆಣಸು, ಹಾಗೆಯೇ ಕರಿಬೇವಿನ ಸೊಪ್ಪು. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ ಹಾಗೆಯೇ ಒಂದೆರಡು ಮೆಣಸಿನಕಾಳು ಹಾಕಿ ಸ್ವಲ್ಪ ಹುರ್ಕೋಬೇಕು. ಚೆನ್ನಾಗಿ ಘಮ ಘಮ ಪರಿಮಳ ಬಂದ ಮೇಲೆ ಇದಕ್ಕೆ ನಾವು ಕೊಬ್ಬರಿ ತುರಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ಮಿಶ್ರಣನ ಒಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನಾವು ರುಬ್ಕೊಂಡು ಬರೋಣ. ಈಗ ಇದಕ್ಕೆ ಸಾಕಷ್ಟು ನೀರು ಹಾಕಿ ಕಾಯಿ ಹಾಲನ್ನು ತೆಕ್ಕೊಳ್ಳೋದು. ಈಗ ಈ ಕಾಯಿ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜೊತೆಗೆ ನಾವು ಕೋಕಂ ಸಿಪ್ಪೆಯ ರಸವನ್ನು ಇಟ್ಕೊಂಡಿದ್ದೀವಲ್ಲ ಅದನ್ನು ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡೋದು. ಈಗ ಒಂದು ಹಂತದಲ್ಲಿ ತಂಬುಳಿ ಕಡಿ ತಯಾರಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಇದಕ್ಕೊಂದು ತುಪ್ಪ ಹಾಕಿದಂಗೆ ಒಗ್ಗರಣೆ ಮಾಡೋದು. ಮೊದಲಿಗೆ ತುಪ್ಪ ಹಾಕಿ ಇದಕ್ಕೆ ಜೀರಿಗೆ ಹಾಗೆಯೇ ಕರಿಬೇವಿನ ಸೊಪ್ಪು ಜೊತೆಗೆ ಒಣಮೆಣಸಿಕಾಯಿ ಮುರಿದು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಈ ಒಗ್ಗರಣೆಯನ್ನು ನಾವು ಕೋಕಂ ಕಡಿಗೆ ಹಾಕೋದು. ಈ ಕಡಿಯನ್ನು ನಾವು ಹಾಗೇನೂ ಕುಡಿಲೂಬಹುದು, ಜೊತೆಗೆ ಅನ್ನಕ್ಕೆ ಕಲಸಿ ಕೂಡ ಊಟ ಮಾಡ್ಬೋದು. ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿದ ಅಡುಗೆ ಇದು. ನೀವು ಒಮ್ಮೆ ಟ್ರೈ ಮಾಡಿ. ಧನ್ಯವಾದ.